అక్కడ ఇది పెట్టు.
ಹಾಯ್ ಸ್ಟಾರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಮೊದಲನೇದಾಗಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳ್ತಾ, ನಾವೇನು ಮಾಡ್ತಾ ಇರೋದು ಅಂದ್ಕೊಂಡ್ರಾ? ಏನಿಲ್ಲ, ಲಾಸ್ಟಿಗೆ ನೋಡಿ ಗೊತ್ತಾಗುತ್ತೆ. ಎಲ್ಲ ಅರೇಂಜ್ ಮಾಡ್ತಾ ಇದ್ದೀವಿ. ಗಣೇಶ ಹಬ್ಬ ಅಲ್ಲ, ಹಾಗೆ ನಮ್ಮ ಛೋಟಾ ಗಣೇಶಗೆ 2 ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಇವತ್ತಿಗೆ. ಅದಕ್ಕೆ ಅವನಿಗೋಸ್ಕರ ಫೋಟೋ ಶೂಟ್ ಮಾಡೋಣ ಅಂತೇಳಿ ಒಂದು ಚಿಕ್ಕದಾಗಿ ಗಣೇಶ ಹಬ್ಬ ಇರೋದ್ರಿಂದ ಗಣೇಶಂದೇ ಒಂದು ಎಲೆಯಲ್ಲಿ ಒಂದು ಚಿಕ್ಕದಾಗಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಒಂದು ಡಿಸೈನ್ ಮಾಡೋಣ ಅಂತೇಳಿ. ಅಮ್ಮ, ನಾನು, ನಮ್ಮ ವೈಫು ವಿಡಿಯೋ ಮಾಡ್ತಾ ಇದ್ದಾರೆ, ಕ್ಯಾಮ್ರಾಮ್ಯಾನ್ ಆಗಿದ್ದಾರೆ ಇವತ್ತು. ಮತ್ತು ಎಲ್ಲ ಹೋಳಿಗೆ, ಅನ್ನ, ಸಾಂಬಾರು ತಿಂದ್ರಾ?
ಪಾಯಸ, కడుపు.
ಕಡುಬು ಎಲ್ಲ ತಿಂದ್ರಾ? ನೋಡಿ ನಮ್ಮಮ್ಮ ಹೆಂಗೆ ಡಿಸೈನ್ ಮಾಡ್ತಾವ್ರೆ ಅಂತ.
ಅಲ್ಲಿ ఆడబెట్ట.
ಹೊಸ ಥರ ಡಿಸೈನು ಎಲ್ಲರೂ ಆಲ್ರೆಡಿ ಮಾಡಿದ್ದಾರೆ. ನಾವೊಂದ್ಸಲ ಪ್ರಯತ್ನ ಮಾಡೋಣ. ನಮಗೆ ಯಾವ ಥರ ಡಿಸೈನ್ ಮಾಡಬೇಕು ಅಂತ ನಿಜ ಗೊತ್ತಿಲ್ಲ. ಈಗ ಒಂದು ಚಿಕ್ಕ ಪ್ರಯತ್ನ ಅಷ್ಟೆ. ನನಗೆ ಜಾಸ್ತಿ ಎಡಿಟಿಂಗ್ ಮಾಡಿ ಅಭ್ಯಾಸ, ಹಾಗಾಗಿ ಎಡಿಟಿಂಗಲ್ಲಾದರೆ ಮಾಡ್ತೀನಿ. ನಮ್ಮಮ್ಮ ಇಟ್ಕೊಂಡು ಇವತ್ತು ಗಣೇಶ ಹಬ್ಬ ಅಲ್ವಾ, ಒಂದು ಎಲೆ ಎಲ್ಲ ತರ್ತೀನಿ, ನ್ಯಾಚುರಲಾಗಿ ಮಾಡೋಣ ಒಂದು ಡಿಸೈನು ಅಂತ ಹೇಳಿದ್ರು.
పెట్టు.
ಹಾಗಾಗಿ ಒಂದು ಡಿಸೈನ್ ಮಾಡ್ತಾ ಇದೀವಿ ನೋಡಿ.
ఆడబెట్టు.
ಲಾಸ್ಟಿಗೆ ನಿಮಗೆ ಒಂದು ಫೋಟೋ ಹಾಕ್ತೀನಿ, ನಮ್ಮ ಮಗನ ಫೋಟೋ ಶೂಟ್ ಮಾಡಿ.
ఆడపెట్టి పెట్టినాను.
ಹೇಗೆ ಬರುತ್ತೋ ಕಾಮೆಂಟ್ ಮಾಡಿ. ಇನ್ನೂ ರೈಸಲ್ಲಿ ಬೇರೆ ಗಣೇಶ ಬಿಡಿಸ್ಬೇಕು, ಅದು ಹೇಗೆ ಬರುತ್ತೋ ಗೊತ್ತಿಲ್ಲ. ಇದು ರೈಸ್ ಇದೆ దీంట్లోనే ಸಾಲ ರೈಸ್
పెడుతున్నాను పువ్వు.
ಹೇಳ ಅಲ್ಲಿ ಅದು ಬಿಟ್ಟಿಂటి ಕದಮ್ಮ.
నువ్వే పెట్టలేదప్ప, అత్తి బాగుంది.
ಏನು ತೆಲುಗು ಮಾತಾಡ್ತಿದ್ದೇನೆ, Kannada ಮಾತಾಡ್ತಾನೆ ಅಂತ ಅನ್ಕೊಂಡ್ರ? ನಮ್ಮದು ಬಂದು Pavagada ಗಡಿನಾಡು, ಆದ್ದರಿಂದ ನಾವು ತೆಲುಗು ಮಾತಾಡೋದು. ಅದು ಬಾರ್ಡರ್ ಅಲ್ವಾ, ಆದ್ದರಿಂದ ತೆಲುಗು ಜಾಸ್ತಿ ಮಾತಾಡೋದು. ಹಂಗಾಗಿ ಅಭ್ಯಾಸ ಆಗಿದೆ, ಮನೆಯಲ್ಲೆಲ್ಲ ತೆಲುಗು ಮಾತಾಡ್ತೀವಿ. ಆದರೆ ಅಪ್ಪಟ ಕನ್ನಡಿಗ ನಾನು.
ನಮ್ಮದು ಕರ್ನಾಟಕ, ಅದಕ್ಕೆ ನಾನು ತೆಲುಗಲ್ಲಿ ಲಾಕ್ಸ್ ಮಾಡೋಲ್ಲ, Kannada ಲಾಕ್ಸ್ ಮಾಡೋದು.
ಸುಪ್ರೀತಾ, ಅದು ಕ್ಯಾರೆಟ್ ಕೊಡು ಈರೋ.
ಕ್ಯಾರೆಟ್ ಏನು
ಈಗ ನೀನು చెప్తాను.
ನೋಡಿ, ಕ್ಯಾರೆಟಲ್ಲಿ ನಮ್ಮಮ್ಮ ಏನೋ ಡಿಸೈನ್ ಮಾಡ್ತೈತಂತೆ.
ಗೊತ್ತದೇನು?
ಕ್ಯಾರೆಟಲ್ಲಿ ಏನೋ ಹೊಸ ಡಿಸೈನ್ ಮಾಡ್ತಾವ್ರೆ, ಅವ್ರ ಐಡಿಯಾ ಏನೋ ಕೇಳಿದ್ರೆ ಹೇಳ್ತಾ ಇಲ್ಲ. ನೋಡೋಣ ಒಂದ್ಸಲಿ ಏನು ಡಿಸೈನ್ ಮಾಡ್ತಾರೆ ಅಂತ. ನೋಡಿ, ಏನೋ ಕ್ಯಾರೆಟಲ್ಲಿ ಹೊಸ ಥರ ಡಿಸೈನು. ಅವನಾಗಲೇ ನನ್ನ ಮಗ ಏ ಏ ಅಂತ ಇದ್ದಾನೆ. ಅವನು ಆ್ಯಕ್ಚುಲಿ ಅದರಲ್ಲಿ ಹಾಕಿದ್ರೆ ಮಾತ್ರ ಮಲಗೋದು, ತೊಟ್ಲು ತಂದಿದ್ದಾರೆ ತೊಟ್ಲಲ್ಲಿ ಮಲಗೋದೇ ಇಲ್ಲ ಅಂತಾನೆ.
సూపర్ కానిస్తుంది ಅಲ್ವಾ?
ಹಂಗಾಗಿ ಡಿಸೈನ್ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಮಗನಿಗೆ 2 ಮಂತ್ಸ್, ಇವತ್ತಿಗೆ 2 ಮಂತ್ಸ್ ಬಿದ್ದು ಈಗ 3 ಮಂತ್ಸ್ ರನ್ನಿಂಗ್ ಆಗುತ್ತೆ ನೆಕ್ಸ್ಟು ನಾಳೆಯಿಂದ. ಎಲ್ಲರೂ ಅವನಿಗೂ ಒಂದು ವಿಶೇಷ ಮಾಡಿ. ಹಾಗೆ ನಿಮಗೂ ಗಣೇಶ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತಾ, ಗೌರಿ ಗಣೇಶ ಹಬ್ಬದ ಎಲ್ಲ ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲ ಫ್ಯಾಮ್ಲಿ ಚೆನ್ನಾಗಿರ್ರಿ, ನಾವು ಚೆನ್ನಾಗಿರ್ತೀವಿ, ಎಲ್ಲರೂ ಚೆನ್ನಾಗಿರ್ರಿ ಅಂತ ಹೇಳ್ತಾ ಈಗ ಅದಕ್ಕೆ ನೋಡಿ ಹೊಸ ಥರ ಸೊಂಡ್ಲೆಲ್ಲ ಡಿಸೈನ್ ಮಾಡ್ತಾರೆ. ಸೊಂಡ್ಲು ಗಣೇಶನಿಗೆ
ಅಲ್ಲೂ.
ಅಲ್ಲು ಅಲ್ಲಲ್ಲು ಗಣೇಶನಿಗೆ ಅಲ್ಲು. ಗಣೇಶ ಕೂತವ್ರೆ. ಗಣೇಶ ಒಂದ್ಸಲಿ ಕೈ ಮುಕ್ಕೊಬಿಡೋಣ ಗಣೇಶನಿಗೆ. ಈಗ ಅಕ್ಕಿಯಲ್ಲಿ ಒಂದು ಡಿಸೈನ ಬಿಡಿಸೋಣ.
అక్కి ఆడేస్తావు.
ಈಗ ನೋಡಿ ಅಮ್ಮ ಡಿಸೈನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಅಕ್ಕಿಯಲ್ಲಿ ಗಣೇಶನ ಬಿಡಿಸ್ತಾ ಇದ್ದಾರೆ ನೋಡಿ. ಲಾಸ್ಟಿಗೆ ನಿಮಗೆ ತೋರಿಸ್ತೀನಿ ಆಯಿತಾ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಸು ವೀಡಿಯೋಸು ನೆಕ್ಸ್ಟ್ ಮಾಡ್ತಾನೆ ಇರ್ತೀನಿ, ನಿಮ್ಮನ್ನು ನಗಿಸ್ತಾನೆ ಇರ್ತೀನಿ. ಎಂಟರ್ಟೈನ್ಮೆಂಟ್ ವೀಡಿಯೋಸು ಬರ್ತಾ ಇರುತ್ತೆ, ಜಾಬ್ ವೀಡಿಯೋಸು ಎಲ್ಲ ಥರ ಆಲ್ ವೀಡಿಯೋಸ್ ನನ್ನ ಯೂಟ್ಯೂಬ್ ಅಕೌಂಟಲ್ಲಿ ಇರುತ್ತೆ. ನೀವು ನೋಡಿ ಒಮ್ಮೆ ನಮಗೆ ಸಪೋರ್ಟ್ ಮಾಡಿ. ಲಾಸ್ಟಿಗೆ ನಿಮಗೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. Thank you.
ಇವರು ಈಗ ವಿಡಿಯೋಗೆ ಪೋಸ್ ಕೊಡುವುದಷ್ಟೇ.
ಬಟ್ ನಾವು ಎಡಿಟಿಂಗ್ ಆದರೆ ಮಾಡ್ಬೋದು, ಈ ಥರ ಎಲ್ಲ ರಂಗೋಲಿ ಥರ ಬಿಡಿಸ್ಬೇಕು ಅಂದರೆ ನಮ್ಗೆ ನಿಜ ಆಗಲ್ಲ. ಇದು ನೋಡಿ, ಇದು ಮಾಡಿದ್ದು ನಾನೇ, ಇದು ಅಮ್ಮ.
సూపర్.
ಇನ್ನೂ ರೆಡಿ ಆಗ್ತಿದೆ. ನಮ್ಮ ಪುಟ್ಟ ಗಣೇಶಗೆ ಪುಟ್ಟದಾಗಿ ಒಂದು ಚಿಕ್ಕದಾಗಿ 2 ಮಂತ್ಸ್.
2 months photo shoot ಮಾಡ್ತಾ ಇದ್ದೀವಿ ನೋಡಿ, ಗಣೇಶ ಹಬ್ಬದ ದಿವಸ. ಅವನು ಹುಟ್ಟಿದ್ದು ಅವತ್ತು ಅಷ್ಟೇ, ಕೆಂಪೇಗೌಡ ಹುಟ್ಟಿದ ದಿವಸ ಅವನು ಹುಟ್ಟಿದ್ದು. ಹಾಗೆ ಇವತ್ತು ಸೆಕೆಂಡ್ ಮಂತ್ ಬಂದು ಅವನದು ಗಣೇಶ ಹಬ್ಬದ ದಿವಸ ಬಂದಿದೆ. ಛೋಟ ಗಣೇಶ್ ಫೋಟೋ ಶೂಟೆಲ್ಲ ನೋಡೋಣ ಹೇಗೆ ಬರುತ್ತೆ ಅಂತ ಲಾಸ್ಟಲ್ಲಿ ನೀವು ಫೋಟೋ ನೋಡಿ.
సూపర్గా వచ్చిందిరా.
ಗಣೇಶ ಇದು ರೈಸ್ ಎಲ್ಲ ಹಿಂಗೆ ಮಾಡಮ್ಮ, ಸೈಡಿಗೆ ಮಾಡಿ ರೈಸ್ ಎಲ್ಲ ಹಿಂಗೆ ಹಂಗೆ ನೀಟಾಗಿ ಮಾಡಬೇಕು. ಒಂದು ಕಡೆ ಇವನು ಬೇರೆ ಕೂಗ್ತಾ ಇದ್ದಾನೆ ನೋಡಿ, ಹಿಂಗೆ ತೂಗ್ಬೇಕು ಅವಾಗ ಅವಾಗ ಅವನ್ನ, ಅಳ್ತಾನೆ.
ರಾತ್ರಿ ಎಲ್ಲ
ಏನನ್ನ ಹೇಳಕ್ಕೆ ಹೋದರೆ ನಮ್ಮ ಛೋಟ ಗಣೇಶ್ಗೆ, ನಮ್ಮ ಮಿನಿಸ್ಟರ್ಗೆ ಹೊಡೆಯೋಕ್ಕೆ ಬರ್ತಾನೆ ನನ್ನನ್ನೇ.
బాగుందిలే,
ಈಟಿದ್ದಾನೆ, 2 ಮಂತ್ಸ್ಗೆ ಹೊಡಿಯೋಕೆ ಬರ್ತಾನೆ ನೋಡು.
సూపర్గా ಬಂದೈತಲ್ಲ.
ಚೆನ್ನಾಗಾಯ್ತಾ? ಇಷ್ಟೇನಾ? ಇಲ್ಲಿ ಏನೋ ಬರೀಬೇಕಲ್ಲ 2 ಮಂತ್ಸ್ ಅಂತ.
2 మంత్స్ ಅಂತ ಎರಡು ಬರೀತಿ.
ಮಂತ್ ಅಂತ ಬೇಡ, ಟೂ ಅಂತ ಹಾಕಿ ಸಾಕು.
2 రెండు అని రాయి.
ದಾಸವಾಳ ಇತ್ತಲ್ಲ,
ಅಕ್ಕಿಯಲ್ಲಿ ಹಾಕಿ, ಅಲ್ಲಿ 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 ಗಣೇಶನ ಹತ್ರ ಅಕ್ಕಿಯಲ್ಲಿ.
ಅಕ್ಕಿಯಲ್ಲಿ ಬೇಡ,
ಹೈಲೈಟ್ ಆಗಿ ಕಾಣ್ತದಾ?
ಇದೈತಲ್ಲ ಇದ್ರಲ್ಲಿ ಬಿಡಿಸ್ತೀನಿ, ಇರು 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 ಹೇಳ್ತೀನಿ.
బాగలేదు అవి.
ಕಟ್ ಮಾಡಿದ್ಯಾ?
ಎಂತ?
ಹ್ಞೂ,
ಇಲ್ಲ.
సరిగ్గా నీట్గా.
ಆನ್ ಮಾಡಿಲ್ಲ.
ಮಾಡಿದ್ದೇನೆ.
ಈಗ 2 ಮಂತ್ಸ್ ಅಂತ ಬಿಡಿಸ್ಬೇಕಲ್ಲ, ಅದಕ್ಕೆ ಹೂಗಳಲ್ಲಿ 2 ಮಂತ್ಸ್ ಅಂತ
బాగలేదు. ಎದ್ದೊಳ್ದ ಎದ್ದೊಳ್ದ ಕಂದ ಮಲಗಿದ್ದಿ.
2 ಮಂತ್ಸ್ ಅಂತ. ಇನ್ನೇನು ಮುಗೀತಾ ಬಂತು.
ఐదంತ బರುತ್ತೆ రాసిండవు అప్పు.
5 ಅಲ್ಲೇ ನಮ್ಮಮ್ಮ ಇದನ್ನ ನೋಡ, 5 5 ಅಂತ ಬರ್ದಿದೀಯ ಅಂತೈತೆ, ಬಟ್ 5 ಅಲ್ಲ, 5 ಬರೋದು ಹಿಂಗೆ ಉಲ್ಟಾ ಬರುತ್ತೆ 5. ಯಾಕಂದರೆ ಅವ್ರು ಓದಿಲ್ಲ ಅಲ್ಲ, ಹಂಗೆ ಅದಕ್ಕೆ
ಏಯ್
ಅವ್ರು ಓದಿಲ್ಲ ಏನು.
ನೀವು ನೋಡಿ, ಆಚೆ ದಪ್ಪ ಬರೀರಿ.
ಇಲ್ಲ ಇಲ್ಲ, ಕರೆಕ್ಟಾಗಿ ಬರ್ತಿದೆ ಇದು, ಕರೆಕ್ಟಾಗಿ ಬರ್ತಿಲ್ಲ.
ಹ್ಞೂ, ಬಂತು.
ಹಾಂ,
ಹ್ಞೂ.
ಚೂರು ಹಾಕ್ಬೇಕಲ್ಲ ಈ ಕಡೆ ಲಾಸ್ಟ್ಗೆ ಎಡ್ಜು.
ಸಾಕು ಸಾಕು. ಹ್ಞೂ.
ಐದಂತ ಬರ್ತಾ ಇಲ್ವೇನಮ್ಮ ಅದು?
ಇಲ್ಲ, ಎರಡಂತ.
ನೀನು ಓದಿಲ್ಲ, ಸುಮ್ಮನಿರಮ್ಮ ನೀನು.
ಅಲ್ಲ, ಅದು ಉಲ್ಟಾ ಅಲ್ಲಿ ಮೇಲೆ ನೋಡುವಾಗ ಐದು ಅಂತಾನೆ ಕಾಣ್ತದೆ, ಈ ಕಡೆ ನೋಡಿ ಕಾಣ್ತದೆ.
ಐದಲ್ಲ ಇದು, ಎರಡು.
ಐದಿಗೆ ಉಲ್ಟಾ ಬರ್ತದೆ.
తీయప్పు.
ಈ ಕಡೆ ಎರಡು.
ಎರಡೇ, ನಾನು ಓದಿಲ್ಲ ಅಂದ್ರೂ.
ಓ, ಅದು ಡಿಸೈನ್ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರಮ್ಮ. ಈ ಕೊಂಬಿದ್ರೆ ಮಾತ್ರ ಎರಡು ಅಂತ ಅವರು ಅನಿಸಿಕೆ. ಈ ಕೊಂಬು ಆಯ್ತಲ್ಲ, ಹಿಂಗೆ ರೌಂಡ್ ಅಪ್ ಮಾಡ್ತೀವಲ್ಲ ಕೊಂಬು ಹಿಂಗೆ, ಹಂಗಾಗಿ ಎರಡು, ಇಲ್ಲಾಂದ್ರೆ ಐದು ಅಂತ ಅವರು ನೋಡ್ತಾವ್ರು ನೋಡಿ, ಹಿಂಗ ಬರೋದು ಐದು ಅಂತ.
ಏಯ್.
ನೀನು ಓದಿಲ್ಲ ಹೋಗಮ್ಮ.
ಏಯ್, ಐದು
ಈಗ ನೋಡಿ, ಈಗ ಸರಿ ಕಾಣ್ತದೆ ನೋಡಿ.
ನೋಡಿ ಸ್ಟಾರ್ಸ್, ಫೈನಲಿ ರೆಡಿ ಆಯಿತು, ಎಲ್ಲ ಅರೇಂಜ್ ಮಾಡಿದ್ದೀವಿ. ಈಗ ಮಗುನ ಮಲಗಿಸಿ ಫೋಟೋ ಶೂಟ್ ಮಾಡಬೇಕಷ್ಟೆ. ನೋಡೋಣ ಮಿನು Star ಹೆಂಗೆ ರಿಯಾಕ್ಟ್ ಮಾಡ್ತಾನೆ, ಹೇಗೆಲ್ಲ ಫೋಸ್ ಕೊಡ್ತಾನೆ ಅಂತ ಹೇಳ್ಬಿಟ್ಟು ನಿಮಗೆ ಲಾಸ್ಟ್ ಫೋಟೋದೆಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. Thank you.
ಅನ್ಕೊಂಡು ನಡಿಯಪ್ಪ.
ನೋಡಿ, ನಮ್ಮ ಮಿನಿಸ್ಟರ್ಗೂ ಗೊತ್ತಾಗಿದೆ ಅನಿಸುತ್ತೆ ನನಗೆ ಇವತ್ತಿಗೆ 2 ಮಂತ್ಸ್ ಆಗಿದೆ ಅಂತ. ಅವನೇ ತೋರಿಸ್ತಾ ಇದ್ದಾನೆ ಬೆರಳಲ್ಲಿ 2 ಮಂತ್ಸ್ ಆಗಿದೆ ಅಂತ.
ఇప్పుడు ఆడ బండేది ఫోటో తీసేది చెప్పని.
ఈ పూలు అవి ఆడాడ ఒకటి పెట్టింటే.
ఏమొద్దులే. పెట్టు, ఆడాడు ఒకటి ఆ పక్క ఒకటి ఆడ కాదా, ఇంక ఇక్కడ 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 హే హే నీకు కాల్తా లాస్ట్ ఆడ.
ಇವ್ರು ಬಂದು ಇದೊಂದು ಡಿಸೈನ್ ಮಾಡ್ತಾರೆ ಹೊಸ್ದಾಗಿ. ಹಾಂ, ನಾವು ಮಾಡಿದ್ದೊಂದು ಡಿಸೈನ್ ಅವ್ರೆ.
అక్కడ లాస్ట్కే.
ಒಂದು ಅದೊಂದು ಡಿಸೈನ್.
మీరే.
ಹ್ಞೂ, ಹೊಸ ಡಿಸೈನ್. ಎಲ್ಲರೂ ಒಬ್ಬೊಬ್ರು ಒಂದೊಂದು ಆ್ಯಡ್ ಮಾಡೋದು.
ఇంకేటికి పెడతాడు? ఆయ్, ఆడ బాగలెత్తి.
ఊరుకోండమ్మా, నేటి తెలుసు.
బాగలెత్తి అట్లా చేపెట్టుకున్నాడు తీరా. గణపతికే జై. గణపతి బప్ప మోరియో, గణపతి బప్ప మోరి, గణపతి బప్ప మోరి.
ಗಣಪತಿ ಬಪ್ಪ ಮೋರಿ.
ఓ టూ అని పెట్టిండట్రు.
ఏది?
ఏ పెట్టిండు ఆవిడే. ఇక.